ಹಾಯ್, ನಾನು ನಿಮ್ಮ ಬಾಂಡ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಬ್ರ್ಯಾಂಡ್ ನ್ಯೂ ವಿಡಿಯೋದಲ್ಲಿ ಬಂದಿರೋ ಒಂದು ಅದ್ಭುತದ ಕಂಟೆಂಟ್ ಜೊತೆ. ದಯವಿಟ್ಟು ಯಾರಾದರೂ ನನ್ನ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಈ ಗೇಮ್ ಪ್ಲಾನ್ ಮಿಸ್ ಮಾಡ್ಕೊಳ್ಳಿ, ಚೆನ್ನಾಗಿದೆ. ಆ್ಯಂಡ್ ಬನ್ನಿ ವಿಡಿಯೋನ ಶುರು ಮಾಡೋಣ.
ಭೀಮಾ ಬ್ರೋ ಹೋಗಿದ್ದೀರಾ?
ಲೇ, ಅಷ್ಟು ಓಪನ್ ಮಲಗಿದೀನಿ ನೋಡು ಸುಳೆ ಮಗನೇ.
ಭೀಮಾ ಬ್ರೋ, ರಾಕ್ಮನ್ ಬ್ರೋ, ಈ ಬಿಲ್ಡಿಂಗ್ ಹೋಗಿ ಬ್ರೋ.
ಹ್ಮ್.
ಇಲ್ಲಿ ಭೂಷಣ್ ಬ್ರೋ ನಾಕೌಟ್ ಕೊಟ್ಟರೆ ನೀವು ಫಾಸ್ಟಾಗಿ ಪುಷ್ ಮಾಡ್ಬೋದು.
ಅಲ್ಲ ಬ್ರೋ, ನಾನು ಇಷ್ಟು ಓಪನ್ ಅಲ್ಲ, ಇಲ್ಲಿ ನೋಡಿಲ್ಲಿ, ನಾನು ಇಷ್ಟು ಓಪನ್.
ಇದಂತೂ classic game play. Classic game play ಅಂದರೆ ಎರಂಗಲ್ ನಾರ್ಮಲ್ ಮ್ಯಾಚ್ ಆಡಿದ್ದೀವಿ ಆ್ಯಂಡ್ ಯಾವುದೇ ರೀತಿ ಅನ್ರ್ಯಾಂಕ್ಡ್ ಅಲ್ಲ, ಮತ್ತು ಹಂಗಂತ್ಕೊಳ್ಬೇಡಿ. ಆ್ಯಂಡ್ ನೆಕ್ಸ್ಟು ಇದನ್ನು ಬೇಕಾದ್ರೆ ಹೆವಿ ಪೇಷನ್ಸ್ ಅಂತೂ ಇರಲೇಬೇಕಾಗುತ್ತೆ. ಇಲ್ಲಿ ಮುಂದ್ಗಡೆ ಒಂದು ಸ್ಕ್ವಾಡ್ ಇತ್ತು. ಈ ಸ್ಕ್ವಾಡ್ ಮೇಲೆ ನಾವು ಫೈಟ್ ಮಾಡಬೇಕಾದ್ರೆ ಎಲ್ಲರೂ ಕೂಡ ಸ್ಪ್ಲಿಟ್ಟಲ್ಲಿ ಇದ್ವಿ ಕೂಡ. ಆ್ಯಂಡ್ ಅವರು ಕೂಡ ಒಳ್ಳೆ ಫೈಟ್ಸ್ ನಮ್ಮ ಮೇಲೆ ತೊಗೊಳ್ತಾ ಇದ್ರು. ಆ್ಯಂಡ್ ನನ್ನ ಹತ್ರನೂ ಕೂಡ ಒಂದು M4 ಇತ್ತು. M4 ಜೊತೆ DBS ಕೂಡ ಇತ್ತು. ಬಟ್ ಲೂಟ್ ಇರಲಿಲ್ಲ, ಅಷ್ಟು ಅಮೋಸೆ ಇರಲಿಲ್ಲ M416ಅಲ್ಲಿ. ಆದರೂ ಪರವಾಗಿಲ್ಲ ಅಂದ್ಕೊಂಡು ಒಂದು ರೀತಿಯಲ್ಲಿ ಫೈಟ್ಸ್ನ ತೊಗೊಳ್ತಾ ಇದ್ವಿ. ಆ್ಯಂಡ್ ಇಲ್ಲಿ ಆಸಯದಲ್ಲಿ ಇಳ್ಕೊಂಡಿದ್ದು ಒಂದೇ ಸ್ಕ್ವಾಡು. ಹೊಡೆದೇ ಆಯ್ತು ಅವನಿಗೆ, ಬರೀ ಒಂದು ಹೆಡ್ ಕನೆಕ್ಟ್ ಆಯ್ತು ಅಷ್ಟೇ. ನಾನು ಈವೆಂಟ್ ಯಾಕೆ ಆಡ್ತಾ ಇಲ್ಲ ಅಂದರೆ ಈವೆಂಟ್ ಆಡೋಕ್ಕೆ ಆಗಲ್ಲ ನನ್ನ ಮೊಬೈಲಲ್ಲಿ. ಹೆವಿ ಲ್ಯಾಗ್ ಅಂದರೆ ತುಂಬಾ ಲ್ಯಾಗ್ ಆಗುತ್ತೆ, ಅದಕ್ಕೋಸ್ಕರ ಈವೆಂಟ್ ಆಡೋಕ್ಕಾಗಲ್ಲ. ಹಾಗಾಗಿ ಕ್ಲಾಸಿಕ್ ಆಡ್ತಾ ಇದ್ದೀನಿ. ಆ್ಯಂಡ್ ಕಾಂಪಿಟೇಟಿವ್ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಕ್ಲಾಸಿಕ್ಗಳು ಗೇಮ್ ಪ್ಲೇ ಆಡಿದ್ರೆ ನಿಮ್ಗೆ ರೊಟೇಷನ್ ಎಲ್ಲ ಕೂಡ ಗೊತ್ತಾಗುತ್ತೆ, ಪೇಷನ್ಸ್ ಲೆವೆಲು ಹೆಚ್ಚಾಗುತ್ತೆ. ಇದನ್ನು ಆಡಿ ಯಾರೆಲ್ಲ ಕಾಂಪಿಟೇಟಿವ್ ಸ್ಪೋರ್ಟ್ಸ್ ಟ್ರೈ ಮಾಡ್ತಾರೋ ಒಳ್ಳೇದಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಎನಿಮೀಸ್ಗಳು ಫುಲ್ ತುಂಬ ಹಾಕೊಂಡ್ಬಿಟ್ಟಿದ್ರು. ಮೇಲ್ಗಡೆ ಕೂಡ ಅಪಾರ್ಟ್ಮೆಂಟಲ್ಲೂ ಕೂಡ ಅಲ್ಲಿಂದನೂ ಕೂಡ ಕೊಡ್ತಾಯಿದ್ರು. ಆ್ಯಂಡ್ ಅವರಿಗೂ ಕೂಡ ಹೊಡಿಬೇಕಾಗಿತ್ತು, ಇವ್ರ ಮೇಲೆ ಕೂಡ ಫೈಟ್ಸ್ ಮಾಡಬೇಕಾಗಿತ್ತು ನಾವು.
ಮೇಲೆ ಅಪಾರ್ಟ್ಮೆಂಟಲ್ಲಿ ಒಬ್ಬ ಇದ್ದಾನೆ ಬ್ರೋ, ನಾಕೌಟ್ ಮೇಲಿರೋನು.
ಆಯ್ತು, ಆಮ ತಗೋ ಗುರು. ಏ, ಆಮ ತಗೊಳಯ್ಯ ಫಸ್ಟ್. ಇಲ್ಲ, ನಾನೇ ನಂಗೆ ಪಿಕ್ ಆಯ್ತದೆ.
ಚೋದ್ದ ಕಿಲ್ಲು.
ಓ ಕವರ್ ಇಡು ಬ್ರೋ.
ಯಾರು ಹೊಡೆದ್ರು ಭೂಷಣ್ ಬ್ರೋ?
ಬೇಡ ಬ್ರೋ.
ಉಲ್ಲಾಸ್, ಸ್ಮೋಕ್ ಮಾಡ್ಕೊ ಉಲ್ಲಾಸ್, ಇವಾಗ ಸ್ಮೋಕ್ ಮಾಡ್ಕೊಂಬ, ಸ್ಮೋಕ್ ಮಾಡ್ಕೊಂಬ ಉಲ್ಲಾಸ್.
ಅಲ್ಲ.
ಕವರ್ ಕೊಡಿ ಆಚೆಯಿಂದ. ಬ್ಲೂ ಸ್ಟೋರಿ ಕವರ್.
ಅವ್ರ ಕವರ್ ಇಕ್ಕೋರ್ ಬಾ, ಅವ್ರ ಕವರ್ ಇಕ್ಕೋರ್ ಬಾ, ಅವ್ರಿಗೆ ಕವರ್ ಇಕ್ಕೋರ್ ಬಾ ಗುರು. ನಿನ್ಗೂ ಏನು ಅಷ್ಟು ಹೊಡ್ದವ್ರೆ? ಟಚ್ ಮಾಡ್ಕೊ ಫಸ್ಟ್, ಫಸ್ಟ್ ಟಚ್ ಮಾಡ್ಕೊ, ಫಸ್ಟ್ ಟಚ್ ಮಾಡ್ಕೊ, ಫಸ್ಟ್.
123 ಮೀಟರ್ ಹೊಡೆದು ಅವನ್ನ ನಾಕೌಟ್ ಮಾಡಿದ್ರು ಕೂಡ ಅವ್ನ ಕಿಲ್ ನನಗೆ ಬರಲಿಲ್ಲ ಅಂದರೆ ಇವನೇ ಕಾರಣ. ಈ ಬ್ಲೂ ಸ್ಟಾರಲ್ಲಿರೋನೇ ಆ ಕಿಲ್ನ ದೇಪಿರೋದು. ಆ್ಯಂಡ್ ಇವ್ರ ಮೇಲೆ ಫೈಟ್ಸ್ ಮಾಡೋಕ್ಕೆ ಶುರು ಮಾಡೋದು. ಆ್ಯಂಡ್ ಕ್ಲೋಸ್ ರೇಂಜಿಗೆ ಕೂಡ ಬಂದ್ವಿ. ಒಂದು ನಾಕೌಟ್ ಬೇರೆ ಇತ್ತು ನಮ್ಮ ಟೀಮಲ್ಲಿ. ಆ್ಯಂಡ್ ಅಷ್ಟರಲ್ಲಿ ನಾನು ಇವನಿಗೆ ಹೊಡೆದು ನಾಕೌಟ್ನ ಮಾಡ್ಕೊಂಡ್ಬಿಟ್ಟೆ. ಆ್ಯಂಡ್ ನೆಕ್ಸ್ಟ್ ನೇಟ್ಸ್ಗಳನ್ನ ಯೂಸ್ ಮಾಡ್ತೀನಿ, ಅದು ಹೆಲ್ಪ್ಸ್ ಆಗಲ್ಲ ಇಲ್ಲಿ. ಆದರೂ ಫೈಟ್ಸ್ ಶುರು ಆಗ್ತಾ ಹೋಗುತ್ತೆ ಇವ್ರ ಮೇಲೆ.
ಅವ್ರು ಮತ್ತೆ ರಿವೈವ್ ಆಗ್ತಾರೆ ಭೂಷಣ್ ಬ್ರೋ.
ರಶ್ ಬೇಡ, ರಶ್ ಬೇಡ, ರಶ್.
ಭೀಮ ಬ್ರೋ, ನನ್ನ ಹತ್ರ ಬರಕ್ಕಾಗತ್ತಾ ನೋಡಿ.
ರಶ್ ಆಗಲ್ಲ, ರಶ್ ಆಗಲ್ಲ.
ಇಲ್ಲಿ ಅವನು
ಇಲ್ಲಿದ್ದಾನೆ, ಹುಷಾರು.
ಹಿಂದೆ ಹಿಂದೆ ನೋಡು, ಹಿಂದೆ ನೋಡು.
ಇಲ್ಲಿದ್ದಾನೆ, ಇಲ್ಲಿದ್ದಾನೆ, ಈ ಬಿಲ್ಡಿಂಗ್ ಮೇಲೆ ಇದ್ದಾನೆ.
ಇವ್ರು ಹೊಡಿತಾರೆ ಭೂಷಣ್ ಬ್ರೋ.
ಸಿಕ್ ಸಿಕ್.
ಇನ್ನೊಬ್ಬ ನಾಲ್ಕು ಈಚೆ ಬನ್ನಿ ಭೂಷಣ್ ಬ್ರೋ, DBS ಇದೆ ನನ್ನ ಹತ್ರ.
ಇಬ್ರು ನೋಡ್ದಿದ್ಯಲ್ಲೋ?
ಒಂದು DBS ಅಲ್ಲಿ ಇಬ್ರು ಕೂಡ ಹುಡ್ಕೆ ತೊಗೊಂಡ್ಬಿಟ್ಟೆ.
ನಂಗೆ ಗೊತ್ತಿಲ್ಲ ಬ್ರೋ.
ನನಗೆ ಆಶ್ಚರ್ಯ ಆಯ್ತು, ಇಬ್ರಿಗೂ ಬಿತ್ತಾ ಇದು ಅಂತ ಕ್ರೇಜಿಯಾಗಿತ್ತು ಮಾತ್ರ. ಇನ್ಮೇಲೆ ಬ್ಲೂ ಸ್ಟೋರರ್ನ ಎತ್ಕೊಳ್ಳೋದೊಂದೇ ಬಾಕಿ ಇರೋದು.
ಉಲ್ಲಾಸು ಇಬ್ರು ನೋಡ್ದಾಕಿದ್ಯಾ?
ನಾಲ್ಕೊಟ್ಟು ಇಲ್ಲಿ ಬನ್ನಿ, ಇಲ್ಲಿ ನಾಲ್ಕೊಟ್ಟಿದೆ.
Marked a location.
ಇರು ಇರು ಇರು, reload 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 reload.
ಇರು, ಅವನ ಅಜ್ಜಿನ ಹಾಕಿ ನನ್ ಏಕೆಂ ಸಿಗ್ತಿದ್ರು.
ಬೇಗ ಬಾ, ಬೇಗ ಬಾ, ಬೇಗ ಬಾ, ಬೇಗ ಬಾ, ಬೇಗ ಬಾ.
ಬರ್ತಾ ಇದ್ದೀರಾ?
ಏ, ಮೋಲಿ ಹಾಕು, ಮೋಲಿ ಹಾಕು, ಹೋಗ್ಬೇಡ ಇರು, ಮೋಲಿ ಹಾಕ್ಲಿ ಇರು ಅವರು.
ಇಲ್ಲೇ ಕೂತ್ಕೊಂಡಿದ್ದಾರೆ, ಇಲ್ಲೇ ಕೂತ್ಕೊಂಡಿದ್ದಾರೆ, ಹೋಗ್ಬೇಡಿ, ಇಲ್ಲೇ ಕೂತ್ಕೊಂಡಿದ್ದಾರೆ. ನೇಟ್ಸಿದ್ರೆ ಹಾಕಿ. Super bro.
ಏ ಇಲ್ಲ ಬಿಡು ಗುರು, ಇಲ್ಲ ಬಿಡು ಗುರು, ಸುಳ್ಳು ಮಗ.
ರಾಕ್ಮನ್ ಬ್ರೋ ಬರ್ಬೇಕು ಬ್ರೋ, ನೀವು ರಿವೈವ್ ಮಾಡ್ತಿದ್ದಾನೆ.
ರಾಕ್ ಮ್ಯಾನ್ ಬ್ರೋ, ನೀನ್ ಇಷ್ಟು ಲೇಟ್ ಆದ್ರೆ ಚಿಕ್ಕ ಹುಡ್ಕೋಗಲ್ವಾ
ಏ ಬಾಟು,
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ
ನಿಂಗೆ?
ಯಾವ ರೇಂಜಿಗೆ ಕ್ಯಾಂಪ್ ಮಾಡಿಬಿಟ್ರು ಅಂದರೆ ಕ್ರೇಜಿಯಾಗಿ ಕ್ಯಾಂಪ್ ಮಾಡಿದ್ರು ಅಂದ್ಕೊಳ್ಳಿ. ಎದುರುಗಡೆ ಬೇರೆ ಬಾಟ್ ಬೇರೆ ಹೊಡಿತಾ ಇದೆ. ಆ್ಯಂಡ್ ನಮ್ಮದ್ರಲ್ಲೂ ಕೂಡ 3 ಜನ ಆಡ್ ಬಿತ್ಕೊಂಡ್ವಿ, ನಾಕೌಟ್ಸ್ ಆದ್ವಿ. ಆ್ಯಂಡ್ ರಾಕ್ಮನ್ ಬ್ರೋ ಇದ್ರು, ಇವರು ಕೂಡ ನಮ್ಮ ಒಂದು ರಿವೈವ್ನ ತೊಗೊಂಡ್ಬಿಟ್ರು. ಆ್ಯಂಡ್ ಅವ್ರ ಮೇಲೆ ಇನ್ನು ಮತ್ತೆ ಫೈಟ್, ಅವ್ರನ್ನ ಹೋಗಿ ಹೊಡಿಲೇಬೇಕಿತ್ತು, ಇಲ್ಲಂದ್ರೆ ಆಸ್ನಾಯ ನಮ್ದು ಆಗ್ಬೇಕಂದಿದ್ರೆ. ಅವ್ರು ನೋಡಿದ್ರೆ ನಮ್ಮದೇ ಆಸ್ನಾಯ, ಯಾರು ಇರಲಿಲ್ಲ. ಬಟ್ ಝೋನ್ ಇಲ್ಲೇ ಆದರೆ ಮತ್ತೆ ಬರ್ತಾನೆ ಇರ್ತಾರೆ. ಆ್ಯಂಡ್ ಸ್ಮೋಕ್ಸ್ನ ಯೂಸ್ ಮಾಡ್ಕೊಂಡ್ವಿ. ಆ್ಯಂಡ್ ಅವರು ಪುಷ್ ಮಾಡ್ತಾರೆ ಅಂದ್ಕೊಂಡ್ವಿ, ಬಟ್ ಅವ್ರು ಪುಷ್ ಮಾಡಲಿಲ್ಲ. ಪುಷ್ ಮಾಡಿದರೆ ಅವ್ರಿಗೊಂದು ಅಡ್ವಾಂಟೇಜ್ ಇರೋದು, ಇಲ್ಲಿ ಈಸಿಯಾಗಿ ಎತ್ಕೊಳ್ಬೋದಿತ್ತು. ಬಟ್ ಅವರು ಕೂಡ ಪುಷ್ ಮಾಡಲಿಲ್ಲ. ಫಾಸ್ಟಾಗಿ ರಿವೈವ್ ಮಾಡ್ಕೊಂಡು ಪುಷ್ ಮಾಡ್ಬೋದಿತ್ತು, ಅಥವಾ ನೇಟ್ಸ್ಗಳನ್ನ ಯೂಸ್ನ ಮಾಡ್ಕೊಳ್ಬೋದಿತ್ತು. ಗೊತ್ತಿಲ್ಲ ಅವರು ಯಾವ ರೇಂಜಿಗೆ ಆಡಿದ್ರು, ನನಗಂತೂ ಗೊತ್ತಿಲ್ಲ. ಓಕೆ, ನೆಕ್ಸ್ಟು ಇನ್ನೇನು ಹೊಡಿಬೇಕಾಗಿರೋದು ಅದೊಂದೇ ಬಾಕಿ ಇರೋದು. 5 ಫಿನಿಶಸ್ ನಂದಾಗಿತ್ತು. ಇನ್ನು 30 ಮೆಂಬರ್ಸ್, 30 ಅಂದರೆ 29 ಮೆಂಬರ್ಸ್ ಇನ್ನೂ ಕೂಡ ಇದ್ರು, ರಿಮೈನಿಂಗ್ ಇದ್ರು. ಆ್ಯಂಡ್ ನೋಡೋಣ ಏನಾಗುತ್ತೆ ಅಂತ. 30 ಬುಲೆಟ್ಸ್ ಇತ್ತು ಅಷ್ಟೇ ನನ್ನ ಹತ್ರ M4 ಅಲ್ಲಿ. ಎಕ್ಸ್ಟ್ರಾ ಒಂದು ಲೋಡಲ್ಲಿ ಇತ್ತು, ಒಂದು 10 ಬುಲೆಟ್ಸ್ ಇತ್ತು ಅಷ್ಟೇ.
ಬಂದ.
ಆ್ಯಂಡ್ ನೆಟ್ಸ್ನ ತೊಗೊಂಡೆ, ನನಗೆ ಗೊತ್ತಾಯ್ತು ಇಲ್ಲಿ ಕೆಳಗಿಂದ ಬಂದ ಅಂತ, ಜಸ್ಟ್ ಇಲ್ಲೇ ಹಾಕ್ಬಿಟ್ಟೆ.
ಆ ಕಡೆ ಹೋದ, ಆ ಕಡೆ ಹೋದ, ಆ ಕಡೆ ಹೋದ.
ಏ ಯಾರಿದು ನನಗ್ ಲೇಟ್ ಹಾಕಿದ್ದು? ಭೀಮಾ ಬ್ರೋ.
ಬನ್ನಿ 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 ಬನ್ನಿ, ನಾಲ್ಕೊಟ್ಟಿದೆ ಬನ್ನಿ. ಮೇಲ್ಗಡೆ ಹೋಗಿ ಹೋಗಿ ಹೋಗಿ, ಒಬ್ರು ಹೋಗಿ ಹೋಗಿ ಹೋಗಿ, ಎಲ್ಲ ಒಟ್ಟಿಗೆ ಹೋಗೋದು ಬೇಡ.
ಮೋಲಿ ಯಾರು ಹಾಕಿದ್ರು? ಮೋಲಿ ಹಾಕೋರೆ, ಮೋಲಿ ಹಾಕೋರೆ
ರೇ ಮೋಲಿ ಹಾಕ್ಬಿಟ್ಟು
ಬ್ರೋ. ಹೇಳ್ತೀನಿ, ಎಲ್ಲ ಒಟ್ಟಿಗೆ ನುಗ್ಗಿ, ಎಲ್ಲ ಒಟ್ಟಿಗೆ ನುಗ್ಗಿ.
ಹೋಗ್ಬೇಡಿ.
ಅವನೊಬ್ಬ ನೀನಾರು.
Awesome. Awesome.
ಆದರೆ ಒಂದು ಬ್ಯಾಡ್ ಲಕ್ ಅಂದರೆ ನಂಗೆ ಇಲ್ಲಿ ಒಂದು ಕಿಲ್ ಕೂಡ ಬರಲಿಲ್ಲ. ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ ಅಂದ್ಕೊಂಡು 5 ಫಿನಿಶ್ ಆಗಿತ್ತು. ಆ್ಯಂಡ್ ಟೀಮ್ಮೇಟ್ಸ್ಗಳಂತೂ ಭರ್ಜರಿಯಾಗಿ ಹೊಡಿತಾ ಇದ್ರು ಅಂದ್ಕೊಳ್ಳಿ. ನೆಕ್ಸ್ಟು ಇಲ್ಲಿಂದ ಲೂಟ್ ಮಾಡ್ಕೊಂಡು DBS ಕೂಡ ಆಡಿಸ್ತಾ ಇದ್ದೆ ಈ ಮ್ಯಾಚಲ್ಲಿ. ಆ್ಯಂಡ್ ಬ್ಯಾಂಡೇಜಸ್ ಕೂಡ ಹಾಕೊಳ್ತಾ ಇದ್ದೀನಿ. ಆ್ಯಂಡ್ ಎಲ್ಲ ಕಡೆ ಝೋನು ಕೊನೆಗೂ ಯಾಸನದಲ್ಲೇ ಆಯಿತು. ಅದಕ್ಕೋಸ್ಕರ ಎಲ್ಲರೂ ಕೂಡ ಬಂದು ಇಲ್ಲಿಗೆ ಶುರು ಮಾಡಿಕೊಂಡ್ರು ಹಬ್ಬ ಮಾಡೋಕ್ಕೆ. ಆ್ಯಂಡ್ ಎರಂಗಲ್ ಆಗಿರೋ ಕಾರಣ ಆ್ಯಂಡ್ ನಾರ್ಮಲ್ ಕ್ಲಾಸಿಕ್ ಆಗಿರೋ ಕಾರಣ ಎಲ್ಲರೂ ಕೂಡ ಸ್ವಲ್ಪ ನೋಡಿಕೊಂಡು ಪೇಷನ್ಸಿಂದ ಆಡೋಕ್ಕೆ ಶುರು ಮಾಡ್ತಾರೆ. ಅದಕ್ಕೋಸ್ಕರ ನಮ್ಗೊಂಚೂರು ಗೊತ್ತಾಯಿತು, ಎಲ್ಲರೂ ಕ್ಯಾಂಪ್ ಮಾಡ್ಕೊಂಡೇ ಆಡ್ತಾರೆ ಅಂತಲೇ ಗೊತ್ತಿತ್ತು.
ನೋಡೋಣ ಏನಾಗುತ್ತೆ ಅಂತ. ಎಲ್ಲರೂ ಆಲ್ಮೋಸ್ಟ್ ಇದನ್ನ ಆಡ್ತಾ ಇದಾರೆ ಅಂದರೆ ಎಲ್ಲರೂ ಲೋ ಎಂಡ್ ಡಿವೈಸ್ ಇರೋರೇ ಅಂದ್ಕೊಳ್ತೀವಿ, ನಮ್ಮ ಥರದವರೇ ಅಂದ್ಕೊಳ್ತೀನಿ. ನಂದು ಈವೆಂಟ್ ಆಡೋಕ್ಕಾಗಲ್ಲ ಗೈಸ್, ಸೀರಿಯಸ್ಲಿ. ಈವೆಂಟ್ ತುಂಬ ಲ್ಯಾಗಿ ಲ್ಯಾಗಿ ಆಗುತ್ತೆ, ಇಲ್ವಾ ಕಾಂಪಿಟೇಟಿವ್ ಆಡೋರು ಇರ್ತಾರೆ ಅಷ್ಟೇ. ಆ್ಯಂಡ್ ಮ್ಯಾಪ್ನ ನಾಲೆಡ್ಜ್ ತಗೊಳ್ತಾ ಇರ್ತಾರೆ, ರೊಟೇಷನ್ಗಳನ್ನ ಯೂಸ್ ಮಾಡ್ಕೊಳ್ತಿರ್ತಾರೆ ಅವರು, ಅಥವಾ ಇಲ್ಲ ಲೋ ಎಂಡ್ ಡಿವೈಸ್ ಇರೋ ಇಬ್ಬರಲ್ಲಿ ಒಬ್ಬರಂತೂ ಇಲ್ಲ ಇಬ್ಬರು ಮಿಕ್ಸ್ ಇರ್ತಾರೆ ಗೈಸ್. ಹೌದು, ನನ್ನ ಫೋನಲ್ಲಂತೂ ಯಾಕೆ ಇವೆಂಟ್ ಆಡೋಕ್ಕಾಗಲ್ಲ ಅಂದರೆ ಹೆವಿ ಲ್ಯಾಗ್ ಆಗುತ್ತೆ. ಎನಿಮೀಸ್ಗಳು ಬಂದ್ರಂತೂ ಮೊದಲೇ ನನ್ನ 31 FPS show ಆಗ್ತದೆ, ಇನ್ನು ಎನಿಮೀಸ್ ಬಂದಂತೂ 25 20 ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಈವೆಂಟ್ ಅಂತೂ ಚೂರು ಆಡೋಕ್ಕಾಗ್ತಿಲ್ಲ. ಮೇಲ್ಗಡೆ ಫ್ಲೇರ್ ಆಗಿತ್ತು, ಹೋಗೋಣ ಅಂದರೆ ಮತ್ತೆ ಹೋಗಲಿಲ್ಲ. ಆ್ಯಂಡ್ ಈಚೆ ಬಂದ್ವಿ, ಇಲ್ಲಿ ನೋಡಿದ್ರೆ ಎನಿಮೀಸ್ ಫೈಟ್ ಮಾಡ್ತಾ ಇದ್ದಾರೆ.
ನನ್ನ ಮಗನ್ ತಗೊಳ್ಳೇಬೇಕು ನಾನು.
Marked a location. Awesome.
ಬರ್ತಿದ್ದಂಗೆ ಸಿಗ್ದ ಗೈಸ್ ನನಗಿಲ್ಲಂತೂ.
ಏನು ಮೀಟ್ರ್ ಬ್ರೋ, ಓಪನ್ ಬ್ರೋ.
ಓ
ಯಾರಿಗೆ ಹೊಡಿತಿದ್ದೀರಾ? ಯಾರಿಗೆ ಹೊಡಿತೀರಾ ಇನ್ನು?
Watch out.
ಇಲ್ಲಿ ಇಲ್ಲಿ ನನಗೆ ಏಮ ನೋಡ್ತಾನ ಅವನು.
ಇನ್ನು ಎಷ್ಟು ಜನ ಇದ್ದಾರೆ?
ಬೇಡ ಬೇಡ, ಹಿಂದೆ ಬಾ ಹಿಂದೆ ಬಾ ಹಿಂದೆ ಬಾ.
ಅಲ್ಲ
Watch out.
ಅಲ್ಲಿ ಇಬ್ರಿದ್ದಾರೆ ಇಬ್ರಿದ್ದಾರೆ.
ಭೂಷಣ್ ಬ್ರೋ, ಇನ್ನು ಎಷ್ಟು ಜನ ಇದ್ದಾರೆ? ಇಬ್ಬರಿದ್ದಾರಾ?
ನನ್ ಮುಂದೆ ಒಬ್ಬ ಅವನೇ, ಆ ಕಡೆ ಒಬ್ಬ ಅವನೇ.
ಯೋ ಉಲ್ಲಾಸ್, ನೀನ್ ಹೋಗ್ಬೇಕು, ನನಗೆ ಹೇಳ್ಬಿಟ್ಟು ಹೋಗೋ ಮರ್ಯ.
ಬರ್ತೀನಿ ಬರ್ತೀನಿ ಇರಿ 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 ಭೂಷಣ್ ಬ್ರೋ, ಇರಿ ಇರಿ ಬ್ರೋ, ಬನ್ನಿ ಬನ್ನಿ.
Help.
ಸರಿ, ಆಡೋಲ್ಲ, ನಾನು ಹೋಗ್ಬೇಕು, ಬೈ.
Awesome.
Number 2 ನೀವು ಬ್ಯಾಕಪ್ ಹೋಗ್ಬೇಕು.
ಯಾಕೆ ಭೂಷಣ್ ಬ್ರೋ?
ನೀವು ಬ್ಯಾಕಪ್ ಇಲ್ಲ ಅಂದ್ರೆ ಕಷ್ಟ.
ಹ್ಞೂ ಬ್ರೋ, ನೀವು ಅವ್ರ ಜೊತೆ ಆಡ್ತೀರ, ಬ್ಯಾಕಪ್ ಹೋಗ್ಬೇಕು. ಏಮರ್ ಇದೆ ನೋಡಿ.
ಅಟ್ಲೀಸ್ಟ್ ಬ್ಯಾಕಪ್ ಮಾಡ್ರಿ.
ಬರ್ತಿದ್ದಂಗೆ ಅವನಿಗೆ ಪೀಕ್ ಕೊಟ್ಟು ಅವನ್ನ ಹೊಡೆದು ಇಲ್ಲಿಗೆ ಕ್ಲಿಯರ್ನ ಮಾಡ್ಕೊಂಡು. ಅವ್ರ ಹತ್ರ MG3 ಇತ್ತು, ಬಟ್ ನಾನು ತಗೊಳ್ಳಿಲ್ಲ. ಈ ಸಲ ಮೂರೇ ಜನ ಇದ್ದೀವಿ. ಆ್ಯಂಡ್ DBS ಜೊತೆ ನನ್ನೊಂದು ಗೇಮ್ ಪ್ಲೇ ಮತ್ತೊಮ್ಮೆ ಶುರು ಆಗ್ತಿದೆ. ಆ್ಯಂಡ್ 8 ಫಿನಿಷರ್ಸ್ ಕಂಪ್ಲೀಟ್ ಆಗಿದೆ. ಆ್ಯಂಡ್ ಇನ್ನೂ 4 ಜನ ಇದ್ದರು, ಸಾರಿ 5 ಜನ ಇದ್ದರು. ಆ್ಯಂಡ್ 5 ಜನದಲ್ಲಿ ಇನ್ನೆಷ್ಟು ಕಿಲ್ಸ್ ಹೊಡಿತೀನಿ ವೆಯ್ಟ್ ಮಾಡಲೇಬೇಕಾಗುತ್ತೆ. ನೀವು ಚಿಕನ್ ಡಿನ್ನರ್ ಹೊಡಿತೀನಲ್ಲ, ಅದು ಕೂಡ ನೀವು ವೆಯ್ಟ್ ಮಾಡಲೇಬೇಕಾಗುತ್ತೆ. ಆ್ಯಂಡ್ ದಯವಿಟ್ಟು ಇಲ್ಲಿವರೆಗೆ ಯಾರಾದರೂ ನೋಡ್ತಾ ಇದ್ದರೆ ನಿಮ್ಮಿಷ್ಟ, ಏನು ಬೇಕಾದ್ರೂ ಕಮೆಂಟ್ ಮಾಡಿ. ಆ್ಯಂಡ್ ಲೈಕ್ ಮಾಡೋದನ್ನ ಮಾತ್ರ ಮರಿಲೇಬೇಡಿ, ಅದಂತೂ ಹೇಳ್ತೀನಿ. ಆ್ಯಂಡ್ ನೋಡೋಣ ನೆಕ್ಸ್ಟು ಇಲ್ಲಿಂದ ನಾನು ಈ ಪ್ಲೇಸ್ನ ಬಿಡ್ತೀನಿ, ಯಾಕಂದರೆ ನನಗೆ ಮುಂದೆ ಎನಿಮಿಸ್ ಇದ್ದಾರೆ ಅಂತ ಗೊತ್ತಾಗುತ್ತೆ. ಎಲ್ಲಿ ಕೂಡ ಕ್ಯಾಂಪ್ ಮಾಡಿ ನಮಗೆ ಕ್ಯಾಂಪ್ ಮಾಡಿದ್ರು ಇಲ್ಲ ಅದು ಕೂಡ ಗೊತ್ತಿರಲಿಲ್ಲ, ಅದಕ್ಕೋಸ್ಕರ ಇಲ್ಲಿ TPPನ ತೊಗೊಳ್ತಾ ಕೂತ್ಕೊಂಡ್ವಿ. ಆ್ಯಂಡ್ ಝೋನ್ ಕೂಡ ಕ್ಲೋಸ್ ಇನ್ ಆಗ್ತಾಯಿದೆ, ಎನಿಮೀಸ್ ಕೂಡ ಹತ್ತತ್ರ ಬರ್ತಾ ಇದ್ದಾರೆ. ಆ್ಯಂಡ್ ಗೊತ್ತಾಯಿತು ಅಲ್ಲೊಬ್ಬ ಕಿಲ್ ಮಾಡ್ಕೊಡ ಗೊತ್ತಾಯಿತು ಮುಂದೆ ಇದ್ದಾರೆ ಅಂತ. ನೆಕ್ಸ್ಟ್ ಇಲ್ಲಿಂದ ಫೈಟ್ಸ್ನ ಅಂದರೆ ಫೈಟ್ಸ್ ಶುರು ಮಾಡ್ಕೊಳ್ಳೋಕ್ಕೆ ಹೊರಟೆ. ಆ್ಯಂಡ್ ಈ ಪ್ಲೇಸ್ನ ಕೂಡ ಬಿಟ್ಟೆ. ಆ್ಯಂಡ್ ಎಲ್ಲರೂ ಕೂಡ ರೆಡಿ ಆದರು. ಎಲ್ಲಿಂದ ಹೋಗ್ತೀವಿ, ಆಲ್ಮೋಸ್ಟ್ ಬ್ಲೂ ಸ್ಟೋರಲ್ಲಿ ಆಲ್ಮೋಸ್ಟ್ ಎನಿಮೀಸ್ ಇರ್ತಾರೆ ಅನ್ಕೊಂಡೆ. ಬಟ್ ಬ್ಲೂ ಸ್ಟೋರಲ್ಲಿ ಈ ಸಲ ನನ್ನೊಂದು ಪ್ರಿಡಿಕ್ಷನ್ ರಾಂಗ್ ಆಗುತ್ತೆ. ಈ ಸಲ ಬ್ಲೂ ಸ್ಟೋರಲ್ಲಿ ಇರಲಿಲ್ಲ. ಆ್ಯಂಡ್ ಈ ಮನೆನ ಬಂದು ತೊಗೊಂಡ್ವಿ. ಮನೆ ಮೇಲೆ ಹೋಗಿ ಕೂತ್ಕೊಂಡೆ. ಮನೆ ಮೇಲೆ ಹೋಗಿ ಕೂತ್ಕೊಂಡ ತಕ್ಷಣ ಇಲ್ಲ ಕೂತ್ಕೊಳ್ತೀನಿ ಬರೋ ಕವರ್ ಕೊಡಿ ಅಂತ ಹೇಳ್ದೆ. ಬಟ್ ಅವರು ಹಿಂದೆ ಇದ್ದಾರೆ ಅಂದ ತಕ್ಷಣ ನಾನು ಆ ಪ್ಲೇಸ್ನ ಕೂಡ ಚೇಂಜ್ ಮಾಡಿಬಿಟ್ಟೆ. ಆ್ಯಂಡ್ ಬಾನ್ ಹೌಸು, ಸ್ಕ್ವಾಡ್ ಹೌಸು, ಬ್ಲೂ ಸ್ಟಾರಿ ಮೂರಲ್ಲಿ ಒಂದರಲ್ಲಿ ಇರ್ತಾರಂತ ಅದಂತೂ ಕನ್ಫರ್ಮ್ ಇತ್ತು.
ಬಟ್ ಗೊತ್ತಿಲ್ಲ ಎಲ್ಲಿರ್ತಾರೆ ಅಂತ. ಆ್ಯಂಡ್ ನೆಕ್ಸ್ಟು ನೀವು ಎಲ್ಲಿವರೆಗೆ ನೋಡಿದ್ರೆ ದಯವಿಟ್ಟು ಹೊಸೊಬ್ಬರಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಕನ್ನಡ ಚಾನಲ್ಗಳನ್ನ ಬೆಳೆಸೋದು ಮಾತ್ರ ಮರೆಯೋಕೆ ಹೋಗ್ಬೇಡಿ. ಆ್ಯಂಡ್ ನೆಕ್ಸ್ಟು ಎನಿಮೀಸ್ಗಳ ಬೇಕಾಗಲೇಬೇಕಿತ್ತು ಗೈಸ್. ಸೀರಿಯಸ್ಲಿ ನಂದಂತೂ ಕಿಲ್ಸೇ ಆಗಿರಲಿಲ್ಲ. 8 ಫಿನಿಶಸ್ಸು ನಾರ್ಮಲ್ ಯಾರ ಕ್ಲಾಸಿಕ್ ಮ್ಯಾಚಲ್ಲಿ ಇಷ್ಟು ಹೊಡೆಯೋದೇ ಹೆಚ್ಚು, ಯಾಕಂದರೆ ಎನಿಮೀಸ್ಗಳು ಕೂಡ ಸಿಗ್ತಾ ಇರಲ್ಲ, ಕಷ್ಟ ಸಿಗೋದು, ಹುಡುಕ್ಬೇಕಾಗುತ್ತೆ. ಆ್ಯಂಡ್ ನೋ ರೀಕಾಲ್ ಅದೊಂದು ಡಿಸ್ಅಡ್ವಾಂಟೇಜ್ ಅನ್ನೋದಕ್ಕಿಂತ ಒಂದು ಕ್ರೇಜಿ ವಿಷಯ, ಒಂದು ಹಳೆ ಫೀಲಿಂಗ್ ಬರುತ್ತೆ, ಓಲ್ಡ್ ಏರಂಗಲ್ ಥರ ಅನಿಸುತ್ತೆ. ನೆಕ್ಸ್ಟ್ ಮಿಲ್ಟಾ ಅಂತೂ ಇರೋದಿಲ್ಲ 3.3 ಅಪ್ಡೇಟಲ್ಲಿ.
ಫುಲ್ ಟಾಪ್ ನೇಡಕ್ಕಾಗತ್ತೆ ನೋಡು ಇಲ್ಲಿಗೆ.
ಕವರ್ ಕೊಡಿ, cover cover cover. Nice nice, touch touch touch.
ಒಂದು ಒಳ್ಳೆ ಕವರ್ ಕೊಟ್ಟರು ಸೀರಿಯಸ್ಲಿ, ಒಂದು ಒಳ್ಳೆ ಕವರ್ ಕೊಟ್ಟರು. ಅದಕ್ಕೋಸ್ಕರ ನಾನಿಲ್ಲಿ ಬಚಾವಾದೆ, ಇಲ್ಲಾಂದರೆ ನಾನು ಅವಾಗಲೇ ಕ್ಲಿಯರ್ ಮಾಡ್ತಿದ್ರು. ಆ್ಯಂಡ್ ನಾನಿಲ್ಲಿ ಹೆಲ್ತ್ ಕಿಟ್ನ ಹಾಕ್ಕೊಂಡು ಹೀಲ್ನ ಹಾಕ್ಕೊಂಡೆ. ಇನ್ನು ಇದ್ದಿದ್ದು ಒಬ್ಬನೇ ಲಾಸ್ಟ್ ಗೈ ಕಿಲ್ ಯಾರು ಹೊಡಿತಾರೆ ಗೊತ್ತಿಲ್ಲ. 9 ಫಿನಿಶಸ್ ಆಗೋಯ್ತು, 10 ಫಿನಿಶಸ್ ಆಗುತ್ತಾ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಸಿಕ್ಕಾಕೊಂಡ ಲಾಸ್ಟ್ಗೆ ಇಲ್ಲಿ ಕೂಡ ಕುತ್ಕೊಂಡಿದ್ದೆ. ಇದು ನನ್ನ ಕಿಲ್ಲಲ್ಲ, ಅವ್ರಿಗೆ ಹೋಗ್ಬೇಕಿತ್ತು. ಜಸ್ಟ್ ಒಂದು DBS ಅಲ್ಲಿ ಹೊಡೆಯೋ ಮುಖಾಂತರ ಕಿಲ್ ನನಗೆ 10 ಫಿನಿಶಸ್ ಆಗೋಯ್ತು. ಏನೋ ಮಾಡೋಕ್ಕಾಗಲ್ಲ. ಸೊ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಕನ್ನಡ ಚಾನಲ್ಗಳನ್ನ ಬೆಳೆಸಿ ಉಳಿಸಿ. ಮುಂದಿನ ಕಟ್ಸುತ್ತೆ ಮತ್ತೊಮ್ಮೆ ಬರ್ತೀನಿ, ಸಿಗೋಣ, ಬಾಯ್.